ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಕಾರ್ಯಕ್ರಮ ಸಹಜವಾಗಿ ಸಾಕಷ್ಟು ಜನ ಗಮನಿಸ್ತಾ ಇದ್ದೀರಿ. ಕನ್ನಡದ ಒಂದು ಬಿಗ್ ಏಕೈಕ reality show ಏನಾದರೂ ಇದ್ರೆ ಅದು ಬಿಗ್ ಬಾಸ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿ ವರ್ಷವೂ ಕೂಡ ಅದು ತನ್ನ ಪ್ಲಸ್ ಅನ್ನು ಗಳಿಸ್ಕೊಂಡು ಹೋಗ್ತಾ ಇದೆ. ಟಿ ಆರ್ ಪಿ ವಿಚಾರದಲ್ಲಾಗಿರ್ಬೋದು, ವೀಕ್ಷಕರನ್ನ ತನ್ನತ್ತ ಸೆಳೆಯುವಂಥದ್ರಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದಿಷ್ಟು ತನ್ನ ಚಿತ್ತವನ್ನು ಅಥವಾ ಒಂದಿಷ್ಟು ಜನರ ತಲೆಯನ್ನು ಕೆಡಿಸೋದ್ರಲ್ಲಿ ಈ ಬಿಗ್ ಬಾಸ್ ಮುಂದಾಗ್ತಾ ಇದೆ. ಈ ಒಂದು ಬಿಗ್ ಬಾಸ್ ಹನ್ನೆರಡರ ಸೀಸನ್ ಏನಿದೆ, ಈ ಒಂದು ಸೀಸನಲ್ಲಿ ಸಾಕಷ್ಟು ಪ್ರಚಾರ ಅಥವಾ ಸಾಕಷ್ಟು ಸಪೋರ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸಾಕಷ್ಟು ಸಪೋರ್ಟ್ ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಅಥವಾ ಕಂಟೆಸ್ಟೆಂಟ್ ಅಂತ ಏನು ಕರಿತೀವಿ, ಸ್ಪರ್ಧಿ ಅಂತ ಏನು ಹೇಳ್ತೀವಿ, ಆ ವ್ಯಕ್ತಿ ಯಾರಾದರೂ ಇದ್ರೆ ಅದು Gilli nata ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಜನರ ಮುಂದೆ ಹೋಗಿ ಮೈಕ್ ಹಿಡಿದ್ರೆ ಸಾಕಷ್ಟು ಜನರು ಹೇಳುವಂಥ ಹೆಸರು ಅದು Gilli nata. Gilli nata ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ, ಎಲ್ಲರನ್ನೂ ಕೂಡ ಅವರು ಇವರು ಅನ್ನೋದೇ ಕೆಲವೊಂದು ಕಡೆಯಲ್ಲಿ ಅನ್ಯಾಯವಾದಂಥ ಸಂದರ್ಭದಲ್ಲಿ ಸ್ಟ್ಯಾಂಡನ್ನು ತೆಗೆದುಕೊಳ್ತಾ ಇದ್ದಾನೆ. ಸೊ ಯಾರನ್ನೂ ಕೂಡ ಮುಲಾಜಿಲ್ಲದೆ ಮಾತನಾಡ್ತಾನೆ, ಎಲ್ಲರನ್ನೂ ಕೂಡ ಟೀಕೆ ಮಾಡ್ತಾನೆ, ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಅವನು ಮುಂದಾಗಿದ್ದಾನೆ ಅನ್ನೋ ರೀತಿಯಲ್ಲಿ ಅಭಿಪ್ರಾಯ ಅಂತಹದ್ದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸರಿಯಾಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಜನರ ಅಭಿಪ್ರಾಯವೂ ಕೂಡ ಆಗಿದೆ. ಇನ್ನು ಈ ಒಂದು ವಿಚಾರದಲ್ಲಿ ಅವನ ಹಿನ್ನೆಲೆ ಅಂತಹದ್ದೆಲ್ಲವನ್ನು ಕೂಡ ನಾನು ವ್ಯಕ್ತಪಡಿಸೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಇವನು ಮಾಡ್ತಾ ಇರುವಂಥ ಕಾಮಿಡಿ ಅಥವಾ ಇವನು ಮಾಡ್ತಾ ಇರುವಂಥ ಒಂದು ಮನರಂಜನೆ ಏನಿದೆ, ಮುಂದಿನ ದಿನದಲ್ಲಿ ಇವನಿಗೆ ಮುಳ್ಳು ಆದರೂ ಕೂಡ ಆಗಬಹುದು. ಯಾಕೆ ಅಂತಂದರೆ ಎಲ್ಲ ವಿಚಾರದಲ್ಲೂ ಕಾಮಿಡಿಯನ್ನು ಮಾಡ್ತೀನಿ, ಎಲ್ಲ ವಿಷಯಕ್ಕೂ ಕಾಮಿಡಿ ಮಾಡ್ತೀನಿ ಅಂತ ಹೋದರೆ ನಿಜಕ್ಕೂ ಕೆಲವೊಂದು ಕಡೆ ಇವನು ಮಾಡ್ತಾ ಇರುವಂಥ ಕಾಮಿಡಿಯನ್ನು ಜನಗಳು ಗಮನಿಸ್ತಾ ಇರ್ತಾರೆ. ಸೊ ಎಲ್ಲ ವಿಚಾರಕ್ಕೂ ಗ ಆ ಒಂದು ಕಾಮಿಡಿ ಮಾಡೋದಕ್ಕೆ ಹೋದರೆ, ಆ ಕಾಲನ್ನು ಎಳೆಯೋದಕ್ಕೆ ಹೋದರೆ ಅದು ಸೂಕ್ತ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೊರಗಿನ ಜನರ ಅಭಿಪ್ರಾಯವೂ ಕೂಡ ಇದೆ. ಒಟ್ಟಾರೆಯಾಗಿ ಅತಿಯಾದರೆ ಅಮೃತವೂ ವಿಷ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದೆ. ಈ ಗಿಲ್ಲಿ ನಟನಿಗೆ ಮುಂದಿನ ದಿನದಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆಯಲ್ಲಿ ಅಥವಾ ಯಾವ ರೀತಿಯಾದಂಥ ಸಪೋರ್ಟ್ ಸಿಗುತ್ತೆ ಎಲ್ಲವನ್ನು ಕೂಡ ಗಮನಿಸಲೇಬೇಕಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಕಾಡ್ತಾ ಇರುವಂಥ ಪ್ರಶ್ನೆ, ಇವನು ಮಾಡ್ತಾ ಇರುವಂತಹ ಕಾಮಿಡಿ ಅತಿಯಾದರೆ ಮುಂದಿನ ದಿನದಲ್ಲಿ ಮುಳ್ಳು ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ ಎಂಬುದು ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? Gilli nata ಮಾಡ್ತಾ ಇರೋದೇ ಸರಿ ಅನ್ನೋದಾದರೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ತಪ್ಪು ಅನ್ನೋದಾದರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಮೆನ್ಷನ್ ಮಾಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ಅಥವಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.